ನಮಸ್ಕಾರ, Janata Times Karnataka. Bagalkot ಜಿಲ್ಲೆಯ ಜಮಖಂಡಿ ನಗರದಲ್ಲಿ 20ನೇ ವರ್ಷದ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ಜರುಗಿತು. ಹೌದು, ಗಾನದೇವಿ ದೇವಸ್ಥಾನದ ಟ್ರಸ್ಟ್ ಕಮಿಟಿ ಜಮಖಂಡಿಯ ಸಂಯೋಗದಲ್ಲಿ ಗಾನದೇವಿಯ ದೇವಸ್ಥಾನ ಜಾತ್ರಾ ಮಹೋತ್ಸವ ಪ್ರತಿ ವರ್ಷದಂತೆ ಶ್ರಾವಣ ಮಾಸದ ಮೂರನೇ ಶುಕ್ರವಾರ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಜರುಗಿತು. ಜಾತ್ರಾ ಮಹೋತ್ಸವದಲ್ಲಿ ಮುಂಜಾನೆ ದೇವಿಗೆ ಪಂಚಾಮೃತ ಅಭಿಷೇಕ, ಕುಂಕುಮ ಅರ್ಚನೆ, ನಂತರ ಅಲಂಕಾರ, ದೇವಿಗೆ ಮಹಾಮಂಗಳಾರತಿ ಹಾಗೂ ವಿವಿಧ ಪೂಜಾ ಕೈಂಕರ್ಯಗಳು ನೆರವೇರಿಸಲಾಯಿತು. ನಂತರ ವಿವಿಧ ವಾದ್ಯ ಮೇಳದೊಂದಿಗೆ ನಗರದಲ್ಲಿ ಕುಂಭ ಮೇಳದೊಂದಿಗೆ ದೇವಿಯ ಭಾವಚಿತ್ರ ಮೆರವಣಿಗೆ, ನಂತರ ಬಂದಂತ ಭಕ್ತಾದಿಗಳಿಗೆ ಮಹಾಪ್ರಸಾದವನ್ನು ಹಮ್ಮಿಕೊಳ್ಳಲಾಯಿತು. ಸರಿಸುಮಾರು 120 ಕೆಜಿ ಕಡಲೆ ಬೇಳೆ ಹೋಳಿಗೆ ಊಟದ ವ್ಯವಸ್ಥೆಯನ್ನು 3000ಕ್ಕೂ ಹೆಚ್ಚಿನ ಭಕ್ತಾದಿಗಳಿಗೆ ಕಲ್ಪಿಸಲಾಯಿತು. ಗಾನದೇವಿಯ ದೇವಸ್ಥಾನ ಚೌಡಯ್ಯ ನಗರ ಜಾತ್ರಾ ಕಾರ್ಯಕ್ರಮದ ಅದ್ದೂರಿಯಾಗಿ ನೆರವೇರಿಸಲಾಯಿತು. ಅಧ್ಯಕ್ಷರು ಮಲ್ಲಪ್ಪ ಎಚ್ ಉಳ್ಳಾಗಡ್ಡಿ, ಗಾನದೇವಿಯ ದೇವಸ್ಥಾನ ಟ್ರಸ್ಟ್ ಕಮಿಟಿ ಜಮಖಂಡಿ, ಇರಗೊಂಡ ಪಾಟೀಲ, ಹನುಮಂತ ಬೆಳ್ಳೂರ, ಅಪ್ಪಸಿ ಸಿಂದೆ, ಸುರೇಶಿ ಸೊನ್ನದ, ಮಂಜುನಾಥ ಬೋವಿ, ಮಹೇಶ ಗಾಯಕ್ವಾಡ, ಶಿವಪ್ಪ ಉಳ್ಳಾಗಡ್ಡಿ, ಸದಾಶಿವ ಬೋವಿ, ಸುನೀಲ ಕಡೆಮನೆ, ಶಂಕರ ಕಾಳೆ, ಕಲ್ಮೇಶ ಚನಗುಂಡಿ ಹಾಗೂ ಗಾನದೇವಿಯ ದೇವಸ್ಥಾನ ಜಾತ್ರಾ ಕಮಿಟಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಯುವಕರು, ಹಿರಿಯರು, ಮಹಿಳೆಯರು ಜಾತ್ರಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Janata Times Karnataka. ಸಂಪಾದಕರು ಮಾರುತಿ ಕುಳಲಿ.
ಪ್ರತಿ ವರ್ಷದಂತೆ ಈ ವರ್ಷವೂ ಗಾಣದೇವಿ ಜಾತ್ರಾ ಮಹೋತ್ಸವ ಹಮ್ಮಿಕೊಳ್ಳಲಾಗಿದೆ. 20ನೇ ವರ್ಷದ ಸಂಭ್ರಮದಿಂದ ಈ ವರ್ಷ ಪ್ರತಿ ವರ್ಷದಕ್ಕಿಂತ ಈ ವರ್ಷ ಹೋಳಿಗೆಯನ್ನು ಮಾಡಿಸಿ ಎಲ್ಲರಿಗೂ ಜಾತ್ರೆಯ ನಿಮಿತ್ತ ಕರೆ ಕೊಡಲಾಗಿದೆ. ಆದ ಕಾರಣ ಎಲ್ಲರೂ ತನ್ಮನದಿಂದ ಬಂದು ಸ್ವೀಕಾರ ಮಾಡಿದ್ದಾರೆ.
ಎಲ್ಲೆಲ್ಲಿ ಹೋಗಿ ಬರ್ತೀರಿ?
ನಮ್ಮ ಗಾಣದೇವಿ ಜಾತ್ರಾ ಮೆರವಣಿಗೆ ಗುಡಿಯದಿಂದ ಸಿನಿಮಾ ಥಿಯೇಟರ್ವರೆಗೆ, ಅರ್ಬನ್ ಬ್ಯಾಂಕ್, ಹನುಮಂತೇರ್ ಚೌಕ, ಓಲಿಮಠ, ಹೊಳ್ಳಿ ಪರ್ತ್ ಗಾಣದೇವಿ ಗುಡಿಗೆ ಬರಲಾಗಿದೆ.
ಪ್ರಸಾದ ವ್ಯವಸ್ಥೆ ಏನೈತ್ರಿ?
ಪ್ರಸಾದ ವ್ಯವಸ್ಥೆ ಹೋಳಿಗೆ, ಅನ್ನ, ಸಾರ, ತುಪ್ಪ ಎಲ್ಲ ಪ್ರಸಾದ ವ್ಯವಸ್ಥೆ ಮಾಡಲಾಗಿದೆ.
ವರ್ಷ ಹೋಳಿಗೆನೇ ಇರ್ತದ್ರಿ ಇದ ವರ್ಷ?
ಪ್ರತಿ ವರ್ಷ ಹುಗ್ಗಿ, ಅನ್ನ, ಸಾರ ಇರ್ತದೆ.
ಇದ ವರ್ಷ?
ಈ ವರ್ಷ 20ನೇ ವರ್ಷ ಸಂಭ್ರಮದಿಂದ ಹೋಳಿಗೆ ಮಾಡ್ತಾರೆ.
ಎಷ್ಟು ಮಂದಿ ಭಕ್ತಾದಿಗಳು ಬರ್ಬೋದು?
ನಮ್ಮ ಅಂದಾಜು ಒಂದು 4000 ಮಂದಿ ಬರ್ಬೋದು.
4000ಕ್ಕೆ ಪ್ರಸಾದ ಆಗುವಂತ ವ್ಯವಸ್ಥೆ ಮಾಡ್ತಾರೆ.
ಅಷ್ಟು ಅಷ್ಟು ವ್ಯವಸ್ಥೆ ಮಾಡಿದ್ವಿ. 4000ಕ್ಕೆ ಆಗುವಷ್ಟು ಮಾಡಿದ್ವಿ.
ಓಂ ಶಿವಶಕ್ತಿ ಗಾನ ಪ್ರದಂ. ಮೊಟ್ಟ ಮೊದಲಿಗೆ ಗಾನದೇವಿಯ ದೇವಸ್ಥಾನದ ತಾಯಿ ಜಗದಂಬಿಗೆ ನಮಸ್ಕರಿಸುತ್ತಾ, ನನ್ನ ಹೆಸರು ಸುರೇಶ್ ಬಸಪ್ಪ ಸೊನ್ನದ್ ಅಂತೇಳಿ. ನಾನು ದೇವಸ್ಥಾನದ ಟ್ರಸ್ಟ್ ಕಮಿಟಿ ಖಜಾಂಚಿಯಾಗಿ 11 ವರ್ಷದಿಂದ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ದೇವಸ್ಥಾನದ 20ನೇ ವರ್ಷದ ಮಹಾ ಸಂಭ್ರಮದ ವತಿಯಿಂದ ಈ ಹೋಳಿಗೆ ಸಂಭ್ರಮವನ್ನ ಎಲ್ಲ ನಮ್ಮ ಟ್ರಸ್ಟ್ ಕಮಿಟಿ ಆಡಳಿತ ಮಂಡಳಿ ಮತ್ತು ಚೌಡನಗರದ ಸಮಸ್ತ ಗುರು ಹಿರಿಯರು ಎಲ್ಲ ಕೂಡಿಸಿ ಒಂದು ಪೂರ್ವಭಾವಿ ಸಭೆ ಕರೆದಾಗ 20ನೇ ವರ್ಷದ ಸಂಭ್ರಮ ಹೋಳಿಗೆ ಮಾಡ್ಸೋಣ ಅಂತೇಳಿ ಎಲ್ಲರೂ ಕೂಡಿ ಒಗ್ಗಟ್ಟು ಕೊಡ್ಕೊಂಡು ನಮಗೆಲ್ಲ ಮಹಿಳಾ ಘಟಕ ಆಗಿರ್ಬೋದು, ಯುವಕ ಘಟಕ ಆಗಿರ್ಬೋದು, ಟ್ರಸ್ಟ್ ಕಮಿಟಿ ಆಗಿರ್ಬೋದು, ಎಲ್ಲರೂ ನಮ್ಮ ಸಾಥ್ ಕೂಡಿ. ಹಾಗೆ ಇನ್ನು ವಿಶೇಷ ಅಂತಂದ್ರ ಆ ದಾನವನ್ನ ಕೊಟ್ಟಂತ ಭಕ್ತಾದಿಗಳು ಕೂಡ ಭಕ್ತರಿಂದ ಏನ ದೇಣಿಗೆ ಇಸ್ಕೊಂಡ್ಬಂದು ಆ ದವಸ ಧಾನ್ಯಗಳನ್ನ ಇಸಿ ತಗೊಂಡು ಬಂದು ನಾವು 20ನೇ ವರ್ಷಕ್ಕೆ ಮಹಾ ಸಂಭ್ರಮ ಅಂತೇಳಿ ಎಲ್ಲಾ ನಮ್ಮ ಟ್ರಸ್ಟ್ ಕಮಿಟಿ ಎಲ್ಲರೂ ಕೂಡಿಸಿ ಹೋಳಿಗೆ ಸಂಭ್ರಮವನ್ನ, ಹೋಳಿಗೆ ತುಪ್ಪ ಅಂತ ಹೇಳಿ ಒಂದು ವಿಶೇಷ ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿರ್ತೇವೆ. ದೇವಸ್ಥಾನದ ವಿಶೇಷತೆ ಏನಪ್ಪಾ ಅಂತಂದ್ರ ಬೆಳಗಿನ ಜಾವ ಮಹಾಮಸ್ತಕ ಅಭಿಷೇಕ ದೇವಿಗೆ, ನಂತರ ಭಾವಚಿತ್ರದ ಕುಂಭಮೇಳ, ಆರತಿ ಹಿಡಿದು ದೇವಸ್ಥಾನದ ಮೆರವಣಿಗೆ, ಊರಿನ ಸಮಸ್ತ ಬೀದಿಗಳಲ್ಲಿ ಮೆರವಣಿಗೆ ಮುಖಾಂತರ ಇವಾಗ ಬಂದು ಮಹಾಪ್ರಸಾದವನ್ನ ಚಾಲೂ ಮಾಡಿರ್ತೇವೆ. ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ 20ನೇ ವರ್ಷದ ಗಾನದೇವಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಜಮಖಂಡಿ ನಗರದ ಚೌಡೆ ನಗರದಲ್ಲಿ ಬೃಹತ್ ಪ್ರಮಾಣವಾದಂಥ ಸಂಭ್ರಮವನ್ನು ಹಮ್ಮಿಕೊಂಡಿದ್ದೆ. ಇದೇ ವರ್ಷ ಆದಂಥ 2025ಕ್ಕೆ ಗಾನದೇವಿಯ 20ನೇ ವರ್ಷದ ಸಂಭ್ರಮಕ್ಕೋಸ್ಕರ ಜಮಖಂಡಿ ನಗರದ ಎಲ್ಲ ಸದ್ಭಕ್ತರಿಗೆ ಹೋಳಿಗೆ ಊಟದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಮೂಲಕ ಅದರ ಜೊತೆಗೆ ಗಾನದೇವಿಯ ಜಾತ್ರಾ ಮಹೋತ್ಸವದ ಅಂಗವಾಗಿ ಮೆರವಣಿಗೆಯನ್ನು ಹಮ್ಮಿಕೊಂಡಿತ್ತು. ಜಮಖಂಡಿ ನಗರದ ಎಲ್ಲ ಸುತ್ತಮುತ್ತಲೂ ಮೆರವಣಿಗೆ ಮುಖಾಂತರ ಬಂದು ಈಗ ಅನ್ನಪ್ರಸಾದ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಲಾಗಿದೆ. ಆದ ಕಾರಣ ಈ ಮೂಲಕ ಈ ಕಾರ್ಯಕ್ರಮಕ್ಕೆ ಎಲ್ಲ ತನುಮನದಿಂದ ಸಹಾಯ ಮಾಡಿದಂಥ ಎಲ್ಲ ಸದ್ಭಕ್ತರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ಯಾರ ಎದುರಿಗೆ ಬರ್ತೀರ, ಯಾರ ಎದುರು ಕುದ್ರ?
ಕೊಡ್ರಿ.